Hello everyone, I'm back.
Hello, welcome to my YouTube channel. Evening ಆದಷ್ಟು ನಾವು ವಾಕ್ ಹೋಗೋಕೆ ಇಷ್ಟಪಡ್ತೀವಿ ಕೆಳಗಡೆ. ಅಂದರೆ ನಾ ಮುಂಜಾನೆ ಉಟ್ಕೊಂಡು ಮನೆಯಲ್ಲೇ ಇರ್ತೀನಲ್ಲ, ಸೊ ಎಲ್ಲೂ ಸುತ್ತಾಡೋಕೆ ಅಡ್ಡಾಡೋಕೆ ಕೆಳಗೆ ಹೋಗಿರಲ್ಲ, ಒಳಗಡೆ ಕುತ್ಕೊಂಡು ಕುತ್ಕೊಂಡು ಬೇಜಾರಾಗುತ್ತೆ. ಸೊ ಅದಕ್ಕೆ ಇವತ್ತು ಸಾಗರ್ ಒಂದು ಸ್ವಲ್ಪ ಬೇಗ ಬಂದಿರು. ಅಂದರೆ ಸೋಮವಾರ ಡ್ಯೂಟಿಗೆ ಹೋಗಿದ್ರಲ್ಲ, ಸೋಮವಾರ ಸೂಟಿ ಇರುತ್ತೆ, ಸೋಮವಾರ ಡ್ಯೂಟಿಗೆ ಹೋಗಿದ್ರಲ್ಲ, ಒಂದು ತಾಸು ಮುಂಚೆನೇ ಬೇಗ ಬಿಟ್ಟಿದ್ರು. ಸೊ ಅದಕ್ಕೆ ಬಂದ ತಕ್ಷಣವೇ ಒಂದು ಸ್ವಲ್ಪ ರೆಸ್ಟ್ ಮಾಡಿಕೊಂಡು, ಒಂದು ಹಾಫ್ ಆ್ಯನ್ ಅವರ್ ರೆಸ್ಟ್ ಮಾಡಿಕೊಂಡು, ಆಮೇಲೆ ಏನಾದರೂ ಕೆಳಗಡೆ ಹೋಗಿ ಒಂದು ಸ್ವಲ್ಪ ಸುತ್ಕೊಂಬರೋಣ ಬಾ ಅಂಥೇಳಿ ಕೆಳಗಡೆ ಹೋದ್ವಿ. ಅಲ್ಲಿ ಒಂದು ಗ್ರೌಂಡ್ ಇದೆ, ಸೊ ಅಲ್ಲಿ ಗ್ರೌಂಡಿಗೆ ಹೋಗ್ಬೇಕಂತ ಹೇಳಿ ಹೋಗ್ತಾ ಇದ್ವಿ. ಹೋಗುವುದರಲ್ಲಿ ಒಂದು ಹಾದಿಯಲ್ಲಿ ಮಕ್ಕಳೆಲ್ಲ ನೆಲ್ಲಿಕಾಯಿ ಹರಿತಾ ಇದ್ರು. ಫಸ್ಟ್ ಆ ನಾಯಿಗಳನ್ನು ಆ ಹುಡುಗರೆಲ್ಲ ಛೇಡಿಸ್ತಾ ಇದ್ರು. ಸೊ ಅದಕ್ಕೆ ಆ ವಿಡಿಯೋ ಮಾಡಕತ್ತಾನ ಹುಡುಗರೆಲ್ಲ ಓಡಿ ಹೋದವು. ಅದು ಓಡಿ ಹೋಗೋಣ, ನಾವು ಸ್ವಲ್ಪ ಹಂಗೆ ಮುಂದೆ ಬರೋದಕ್ಕೆ ಅಲ್ಲಿ ನೆಲ್ಲಿಕಾಯಿ ಇದ್ದು, ಸೊ ಆ ನೆಲ್ಲಿಕಾಯಿ ಬೇಕಾಗಿದ್ದು, ಸೊ ಅದಕ್ಕೆ ಹರ್ಕೊಂಡು ಒಂದು ಸ್ವಲ್ಪ ಉಪ್ಪಿನಕಾಯಿ ಹಾಕೋಣ ಅಂತೇಳಿ ನಾವು ಎಲ್ಲ ಕಿತ್ಕೊಳ್ತಾ ಇದ್ವಿ. ಅಷ್ಟರಲ್ಲಿ ಹುಡುಗಿರು ಅದನ್ನೇ ನೆಲ್ಲಿಕಾಯಿನೇ ಬೇಕಾಗಿದ್ದು. ಸೊ ಅವ್ರಿಗೆ ಅವರು ಒಂದು ಸ್ವಲ್ಪ ವಿಡಿಯೋ ಅದು ಮಾಡಿಕೊಟ್ರು ಹುಡುಗಿರು. ಸೊ ಅದಕ್ಕೆ ಅವ್ರಿಗೂ ನಿಮ್ಗೆ ಬೇಕನ್ನ ನೆಲ್ಲಿಕಾಯಿ ಅಂತ ಕೇಳೋಣ, ನಮಗೂ ಬೇಕು ಅಂತ ಹೇಳಿದರು. ಸೊ ಅವ್ರಿಗೂ ಒಂದು ಸ್ವಲ್ಪ ಕಿತ್ಕೊಟ್ಟು ನಾವು ಒಂದು ಸ್ವಲ್ಪ ತೊಗೊಂಡ್ವಿ. ಒಂದು ಸ್ವಲ್ಪ ಗಿಡ ದೊಡ್ಡದಿದೆಯಲ್ಲ, ಅದು ನೆಲಕ್ಕೆ ನೆಲಕ್ತಾ ಇದ್ದಿದ್ದಿಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ಕಿತ್ಕೊಂಡಿದ್ವಿ. ಸೊ ಇದ್ದಷ್ಟರಲ್ಲೇ ಅವ್ರಿಗೂ ಒಂದು ಸ್ವಲ್ಪ ಕೊಟ್ಟು ನಾವು ಒಂದು ಸ್ವಲ್ಪ ತೊಗೊಂಬಂದ್ವಿ. ಬಟ್ ನೆಲ್ಲಿಕಾಯಿ ಹಾಕುವಷ್ಟೇನು ಉಪ್ಪಿನಕಾಯಿ ಇದ್ದಿದ್ದಿಲ್ಲ, ಸೊ ಅದಕ್ಕಾಗಿ ಹಾಕಲಿಲ್ಲ. ಮತ್ತೊಂದು ಸಾರಿ ಆ ಕಡೆ ಎಲ್ಲಾದರೂ ಹೋದಾಗ ನೆಲ್ಲಿಕಾಯಿ ಜಾಸ್ತಿ ಇದ್ದರೆ ಉಪ್ಪಿನಕಾಯಿ ಹಾಕಿ ನಿಮಗೆ ರೆಸಿಪಿ ಹೇಳ್ತೀನಿ. ಒಂಥರ ಉಪ್ಪಿನಕಾಯಿ ಹಾಕ್ಬೋದು, ಅವು ಮುರ್ಗ ಅಂತ ಹೇಳ್ತಾರೆ. ಸೊ ಆ ಥರ ಉಪ್ಪಿನಕಾಯಿ ಹಾಕಿದರೆ ಸಖತ್ತಾಗಿರುತ್ತೆ ಅದು ತಿನ್ನೋಕ್ಕೂ. ಇದು ಒಂಥರ ಗಂಟೆ ಥರ ಯಾವುದೋ ಒಂದು ಹೂವಿತ್ತು. ಇಲ್ಲಿ ಜಯಶಂಪುರದಲ್ಲಿ ಒಂಥರ ಪ್ಲ್ಯಾಂಟ್ಗಳೆಲ್ಲ ತುಂಬಾ ಚೆನ್ನಾಗಿದ್ದಾವೆ. ಪ್ರತಿಯೊಬ್ಬರು ಮನೆ ಮುಂದಾದ್ರೂ ಒಂದು ಸ್ವಲ್ಪ ಆದಷ್ಟೆಲ್ಲ ಗಿಡಗಳು ಹಚ್ಕೊಂಡಿದ್ದಾರೆ. ಅಂದರೆ ಔಷಧಿ ಗಿಡಗಳು ಹಿಡ್ಕೊಂಡು ಎಲ್ಲ ಥರ ಹೂವಿನ ಗಿಡಗಳ್ನು ಇಲ್ಲಿ ಹಚ್ಚಿದ್ದಾರೆ. ಅಂದರೆ ಪ್ರತಿಯೊಬ್ಬರು ಮಿನಿ ಗಾರ್ಡನ್ ಹತ್ರ ಎಲ್ಲರೂ ಮನೆ ಮುಂದೆ ಒಂದು ಸ್ವಲ್ಪ ಮಾಡ್ಕೊಂಡಿದ್ದಾರೆ. ಎಲ್ಲರ ಮನೆ ಮುಂದ್ರೂ ಸಖತ್ ಪ್ಲ್ಯಾಂಟ್ಗಳು ಮತ್ತು ಪಾಟ್ಗಳು ಈ ಥರ ಇಟ್ಕೊಂಡು ಎಲ್ಲ ಚಂದ ಮಾಡಿದ್ದಾರೆ ಇಲ್ಲೆಲ್ಲ. ನಾ ಪ್ರತಿ ಸಲ ಊರಿಗೆ ಹೋಗುವಾಗೂ ಒಂದು ಸ್ವಲ್ಪ ಪ್ಲ್ಯಾಂಟ್ ಎಲ್ಲರೂ ಹೊರಗಡೆ ಇದ್ದಲ್ಲ, ಅವನ್ನೆಲ್ಲ ಒಂದು ಸ್ವಲ್ಪ ಕಿತ್ಕೊಂಡು ಊರಿಗೆ ಹೋಗಿ ಹಚ್ಚಿರ್ತೀವಿ. ಸೊ ಅಲ್ಲಿ ಯಾಕೋ ಆ ವೆದರ್ಗೆ ಏಳ್ತಾ ಇಲ್ಲ ನಮ್ಮ ಸೈಡು. ಇಲ್ಲಾದರೆ ಎಷ್ಟು ಚಂದ ಬೆಳೆದಿದ್ದಾವೆ ಅವರಲ್ಲಿ. ಹಾಗೆ ಒಂದು ಸ್ವಲ್ಪ ಗ್ರೌಂಡಲ್ಲಿ ಕುತ್ಕೊಳ್ಳೋಣ ಅಂತೇಳಿ ಹೋದ್ವಿ. ಇಲ್ಲಿ ಗ್ರೌಂಡಲ್ಲಿ ಆದಷ್ಟು ಹುಡುಗರು ಸೈಕಲ್ಲು ಆಯ್ತು ಮತ್ತು ಕಾರ್ ಆಯಿತು, ಬೈಕ್ ಆಯ್ತು, ಈ ರೈಡಿಂಗ್ ಆಯ್ತು, ಎಲ್ಲರೂ ಬಂದಿರ್ತಾರೆ ಅಲ್ಲಿ. ಸೊ ಜಾಸ್ತಿ ಸೊ ಹಾಗೆ ಒಂದು ಸ್ವಲ್ಪ ಹೋಗೋಣ, ಅಲ್ಲೆಲ್ಲ ಒಂದು ಸ್ವಲ್ಪ ಫ್ರೆಶ್ ಗಾಳಿ ಸಿಗುತ್ತೆ ಅಂಥೇಳಿ ಅಲ್ಲೇ ಹೋಗಿ ಒಂದು ಸ್ವಲ್ಪ ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಬಂದ್ವಿ. ಬಂದ ತಕ್ಷಣ ಒಂದು ಸ್ವಲ್ಪ ಏನೋ ಸ್ನ್ಯಾಕ್ಸ್ ತಿಂದ್ವಿ.
ಸ್ನ್ಯಾಕ್ಸ್ ತಿನ್ಕೊಂಡು ಆಮೇಲೆ ಎಂಟು ಗಂಟೆ ಆಯಿತು. ಊಟಕ್ಕೆ ಏನಾದರೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದೇ ಫ್ರಿಜ್ಜಲ್ಲಿ ಏನಿದೆ ಅಂಥೇಳಿ ನೋಡ್ತಾ ಇದ್ದೆ, ಏನು ಮಾಡೋಕ್ಕೆ ಅಂಥೇಳಿ. ಅಂದರೆ ನಾವು ಊರಿಗೆ ಹೋಗೋರಿದ್ವಲ್ಲ, ಸೊ ಅದಕ್ಕಾಗಿ ಏನೂ ಕಾಯಿಪಲ್ಯದು ಏನೂ ತಂದಿದ್ದಿಲ್ಲ, ಇದ್ದಿದ್ರಲ್ಲೇ ಮ್ಯಾನೇಜ್ ಮಾಡ್ತಾಯಿದ್ವಿ. ಇನ್ನೆರಡು ದಿನ ಊರಿಗೆ ಹೋಗೋದಿತ್ತು, ಮತ್ತೆಲ್ಲ ಫ್ರಿಜ್ಜಲ್ಲಿ ಇಟ್ಟರೆ ಹೋದರೆ ಎಲ್ಲ ಕೊಳೆಯುತ್ತೆ ಅಂತೇಳಿ. ಸೊ ಅದಕ್ಕೆ ಇದ್ದಿದ್ರಲ್ಲಿ ಏನಾರು ಮಾಡ್ಬೇಕು ಅನ್ನೋ ಅಷ್ಟರಲ್ಲಿ ಟೊಮೆಟೊ ಮತ್ತು ಸೊಪ್ಪು ಎಲ್ಲ ಇತ್ತು. ಮುಂಜಾನೆ ಪಾಲಕ್ ಸಾಂಬಾರು ಮಾಡಿದ್ದೆ. ಅದೇ ಮಾಡುವಾಗಲೇ ಮುಂಜಾನೆ ಒಂದು ಸ್ವಲ್ಪ ಜಾಸ್ತಿ ಮಾಡಿರ್ತೀನಿ ಪಾಲಕ್ ಸಾಂಬಾರನ್ನು. ಅಂದರೆ ನೈಟು ಆಗಲಿ ಅಂಥೇಳಿ ಕೂಡಿ ಎರಡಕ್ಕೂ ಸೇರಿಸಿ ನೈಟು ಮತ್ತು ಮಾರ್ನಿಂಗು ನಂಗೆ ಮಧ್ಯಾಹ್ನ ಅಂಥೇಳಿ ಮೂರು ಆಗಿ ಆಗುತ್ತೆ ಅಂಥೇಳಿ, ಮೂರು ಹೊತ್ತು ಆಗುತ್ತೆ ಅಂಥೇಳಿ ಒಂದು ಸ್ವಲ್ಪ ಪಾಲಕ್ ಜಾಸ್ತಿನೇ ಮಾಡಿರ್ತೀನಿ. ಉಳ್ದಿದ್ದನ್ನು ಎಲ್ಲ ನಮ್ಗೆ ಎಷ್ಟು ಬೇಕೋ ಅಷ್ಟೇ, ಮುಂಜಾನೆ ಪಲ್ಯ ಮಾಡಿದರೆ ಎಷ್ಟು ಬೇಕೋ ಅಷ್ಟೇ ಆಗುವಷ್ಟು ಮಾಡ್ಕೊಂಡಿರ್ತೀನಿ. ಇಲ್ಲಿ ಎರಡು ಟೊಮೆಟೊ ಇದ್ದು, ಅದೇ ಟೊಮೆಟೊನ ಟೊಮೆಟೊ ಚಟ್ನಿ ಮಾಡೋಣ ಅಂತೇಳಿ ಅಂದ್ಕೊಳ್ತಾ ಇದ್ದೆ. ಮೊನ್ನೆ ಬೇರೆ ಮಾಡಿದ್ದೆ, ಸೊ ಅದನ್ನು ವಿಡಿಯೋ ಮಾಡಬೇಕನ್ನೋ ಅಷ್ಟರಲ್ಲಿ ನಂಗೆ ಲೇಟಾಗಿತ್ತು. ಸೊ ಅದಕ್ಕಾಗಿ ಅದನ್ನ ವಿಡಿಯೋ ಮಾಡಲಿಲ್ಲ. ಇವಾಗ ಒಂದು ಸ್ವಲ್ಪ ಟೈಮ್ ಇದೆ, ಬೇಗನೆ ಮಾಡೋಣ ಅಂಥೇಳಿ ಟೊಮೆಟೊ ಕಟ್ ಮಾಡಿದೆ. ಅಷ್ಟರಲ್ಲಿ ನೋಡಿದರೆ ಒಂದು ಟೊಮೆಟೊ ಕೆಟ್ಟು ಹೋಗಿತ್ತು. ಅದಕ್ಕೆ ಒಂದೇ ಟೊಮೆಟೊ ಇತ್ತು, ನಡೆಯುತ್ತೆ ನಮಗೆ ಒಂದು ಟೊಮೆಟೊ ಆದ್ರೂ ಸಾಲುತ್ತೆ, ನಾವಿಬ್ಬರೇ ಎಲ್ಲ. ಸೊ ಅದಕ್ಕಾಗಿಯೇ ಒಂದೇ ಟೊಮೆಟೊ ಹಾಕಿ ಮಾಡೋಣ ಅಂಥೇಳಿ ಅಂದ್ಕೊಂಡೆ. ಅದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಟೊಮೆಟೊನ. ಈ ಟೊಮೆಟೊ ಚಟ್ನಿಯನ್ನು ಎಲ್ಲರೂ ಒಂದೊಂದು ಥರ ಮಾಡ್ತಾರೆ. ನಾವು ಊರು ಸೈಡಾದರೆ ಬೆಂಕಿ ಇರುತ್ತಲ್ಲ ಮನೆಯಲ್ಲಿ, ಕಿಚ್ಚಲ್ಲಿ ಒಲೆಯಲ್ಲಿ ಸುಟ್ಟು ಅದನ್ನ ಕಲ್ಲಲ್ಲಿ ಕುಟ್ಟು ಮಾಡ್ತಾರೆ, ಅದು ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ಈ ಥರ ಮಿಕ್ಸರಲ್ಲಿ ಹಾಕಿ ಮಾಡೋದು ನಂಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಅದೆಲ್ಲ ಫುಲ್ ಪೇಸ್ಟಾಗಿ ಬರುತ್ತೆ ಮಿಕ್ಸರಲ್ಲಿ ಹಾಕಿದರೆ. ಕಲ್ಲಲ್ಲಿ ಕುಟ್ಟಿದಾದರೆ ಸಖತ್ತಾಗಿರುತ್ತೆ. ಈ ಬೆಂಡೆಕಾಯಿ ಚಟ್ನಿ ಮತ್ತು ಟೊಮೆಟೊ ಚಟ್ನಿ, ಹೀರೆಕಾಯಿ ಚಟ್ನಿ, ಆಲ್ಮೋಸ್ಟು ಎಲ್ಲ ತರಕಾರಿ ಚಟ್ನಿ ಚೆನ್ನಾಗಿ ಆಗುತ್ತೆ. ಸೊ ಈ ಥರ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಏನು ಮಾಡೋದು ಅಂದರೆ, ಅದನ್ನು ಎಲ್ಲ ಟೊಮೆಟೊ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಬಾಡಿಸ್ಕೊಂಡು ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಶೇಂಗಾ ಹಾಕ್ಕೋಬೇಕು. ಶೇಂಗಾ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಬೇರೆಯೇ ಟೇಸ್ಟ್ ಕೊಡುತ್ತೆ ಅದು. ಶೇಂಗಾ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಇವನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಆಮೇಲೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು. ಒಂದು ಸ್ವಲ್ಪ ತಣ್ಣಗಾಗಬೇಕು. ಮಿಕ್ಸಿಯಲ್ಲಿ ಹಾಗೆ ಬಿಸಿದನ್ನು ಹಾಕಬಾರ್ದು, ಅದು ಬಿಸಿದು ಹಾಕಿದರೆ ಮಿಕ್ಸಿನೂ ಬಾದಾಗುತ್ತೆ ಮತ್ತು ಅದು ಟೇಸ್ಟನ್ನು ಕಳ್ಕೊಳ್ಳುತ್ತೆ. ಸೊ ಅದಕ್ಕಾಗಿಯೇ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿ ಹಾಕಿ ಚೆನ್ನಾಗಾಗುತ್ತೆ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿನೂ ಕರಿಬೇವು ಆ್ಯಡ್ ಮಾಡಿದ್ದೀನಿ ನಾ ಇಲ್ಲಿ. ಆಮೇಲೆ ಅದೆಲ್ಲ ತಣ್ಣಗಾಗೋಕೆ ಬಿಟ್ಕೊಂಡು ಆಮೇಲೆ ಅದನ್ನೆಲ್ಲ ಮಿಕ್ಸರ್ಗೆ ಹಾಕ್ಕೊಂಡು ಎತ್ತಿಟ್ಕೊಂಡೆ. ಆಮೇಲೆ ಈ ಸೈಡು ಚಟ್ನಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಗೊಂಜಾಳ ಜೋ ಗೊಂಜಾಳ ರೊಟ್ಟಿ, ಜೋಳದ ರೊಟ್ಟಿ. ಯಾವುದೇ ಥರ ಚಟ್ನಿ ಮಾಡಲಿ, ಸೊ ಅದಕ್ಕೆ ಗೊಂಜಾಳ ರೊಟ್ಟಿ ಜೋಳದ ರೊಟ್ಟಿ ಇದ್ರೇ ಸೂಪರಾಗಿರುತ್ತೆ, ಟೇಸ್ಟೂ ಮಸ್ತಾಗಿರುತ್ತೆ. ಚಪಾತಿ ಗುಡಿ ಆದರೆ ಅಷ್ಟೊಂದು ಟೇಸ್ಟಿಯಾಗಿ ಬರಲ್ಲ. ಸೊ ನಾ ಆದಷ್ಟು ಏನಾದರೂ ಚಟ್ನಿ ಏನಾದರೂ ಮಾಡೋದಿದ್ದರೆ ಗೊಂಜಾಳ ರೊಟ್ಟಿ ಅಥವಾ ಜೋಳದ ರೊಟ್ಟಿ ಮಾಡೇ ಮಾಡ್ತೀನಿ. ಸೊ ಅದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ತಿನ್ನಬೇಕು, ಹಸಿ ಆಯಿಲು, ಅದು ಇನ್ನೂ ಟೇಸ್ಟ್ ಬೇರೆಯೇ ಲೆವೆಲ್ಗೆ ಹೋಗುತ್ತೆ. ಸೊ ನಾ ಆದಷ್ಟು ಇದನ್ನ ಹಾಕ್ಕೊಂಡು ತಿಂದ್ಕೊಂಡೆ, ಮಸ್ತಿತ್ತು ಟೇಸ್ಟು. ಸ್ವಲ್ಪ ಬಾಜುಕ ಪಾಲಕ್ ಸಾಂಬಾರಿತ್ತು, ಅದನ್ನು ಎತ್ತಿಟ್ಕೊಂಡೆ. ಆಮೇಲೆ ಮಾರ್ನಿಂಗ್ ಎದ್ದ ತಕ್ಷಣ ಇನ್ನು ಮಾರ್ನಿಂಗ್ ಇಟ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದೆ ಮತ್ತು ಮರುದಿನ. ಸೊ ಮಾರ್ನಿಂಗ್ ಎದ್ದ ತಕ್ಷಣ ಒಂದು ಸ್ವಲ್ಪ ಏಳು ಅಥವಾ ಆರೂವರೆಗೆ ಅದು ಎದ್ದಿರ್ತೀನಿ. ಅಂದರೆ ನಾ ಏಳೋದು ಅಡುಗೆ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ಅಡುಗೆ ಎಷ್ಟು ಇರುತ್ತೋ ಸೊ ಅಷ್ಟಕ್ಕಾದರೆ ಏಳ್ತೀನಿ. ಒಂದು ಸ್ವಲ್ಪ ಅಡುಗೆ ಮಾಡೋದು ಅಷ್ಟೊಂದು ಏನಿರಲ್ಲ, ಈಸಿಯಾಗಿದ್ದರೆ ಒಂದು ಸ್ವಲ್ಪ ಏಳು ಗಂಟೆಗೆ ಏಳ್ತೀನಿ. ಏನಾದರೂ ಕುದಿಸೋದು ಮತ್ತು ಏನಾದರೂ ನಾದಿಡೋದು ಏನಾದರೂ ಇದ್ದರೆ ಒಂದು ಸ್ವಲ್ಪ ಆದರೆ ಆರೂವರೆಗೆ ಎದ್ದುಬಿಡ್ತೀನಿ. ಅಂದರೆ ಟೈಮ್ ಸೇವ್ ಆಗುತ್ತೆ. ಅಂದರೆ ಸಾಗರ ಆರೂವರೆಗೆ ಅಂದರೆ ಹೋಗಿ ಸಾಗರ್ ಎಂಟೂವರೆಗೆ ಅಂದರೆ ಹೋಗ್ತಾನಲ್ಲ, ಸೊ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೋಬೇಕು, ಅವ್ನಿಗೆ ಡಬ್ಬಿ ಕಟ್ಟಬೇಕು ಮತ್ತು ತಿಂಡಿಗೂ ಮಾಡಬೇಕು. ಸೊ ಹಾಗಾದರೆ ಒಂದು ಸ್ವಲ್ಪ ಬೇಗ ಎದ್ದರೆ ನನಗೂ ಆಗುತ್ತೆ, ಮತ್ತು ನಂದು ಒಂದು ಸ್ವಲ್ಪ ಬೇಗ ಎದ್ದರೆ ನಂದು ಸೆಲ್ಫ್ ಕೇರ್ ಅನ್ನೋದು ಆಗುತ್ತೆ. ಇಲ್ಲ ಲೇಟ್ ಮಾಡಿದರೆ ನನಗೂ ನೀರು ಕುಡಿಯೋದು ಇದು ಎಲ್ಲ ಆಗಲ್ಲ, ಲೇಟ್ ಆಗುತ್ತೆ. ಸೊ ಅದಕ್ಕೆ ಆದಷ್ಟು ಬೇಗ ಏಳ್ತೀನಿ. ಬೇಗ ಎದ್ದು ನಾನು ಬಿಸಿನೀರು ಕಾಸ್ಕೊಂಡು ನೀರು ಕುಡ್ಕೊಂಡು ಆಮೇಲೆ ನನ್ನ ಕೆಲಸ ಎಲ್ಲ ಸ್ಟಾರ್ಟ್ ಮಾಡೋದು. ಅಂದರೆ ಬೆಳಗ್ಗೆ ಲೇಟ್ ಮಾಡಿದರೆ ಇವೆಲ್ಲ ಮಾಡೋಕ್ಕಾಗಲ್ಲ, ಬಂದ ತಕ್ಷಣ ಲೇಟಾಗಿರುತ್ತೆ, ಬೇಗ ಬೇಗ ಅಡುಗೆ ಮಾಡೋದು ಇದು ಮಾಡೋದು ಇದರಲ್ಲೇ ಹೋಗುತ್ತೆ. ಸ್ವಲ್ಪ ಬೇಗ ಎದ್ದರೆ ನಮಗೂ ನಾವು ಕೇರ್ ಮಾಡ್ಕೋಬೋದು. ಸೊ ಅದಕ್ಕಾಗಿಯೇ ಒಂದು ಸ್ವಲ್ಪ ತೊಂದರೆ ಆದರೂ ಆಗಲಿ, ಆಮೇಲೆಲ್ಲ ಒಂದು ಹತ್ತುವರೆಗೆ ಅಂದರೆ ಎಲ್ಲ ಕೆಲಸ ಮುಗೀತಲ್ಲ, ಸೊ ಆಮೇಲೆ ಟೈಮ್ ಇರುತ್ತೆ ಏನಾದರೂ ಮಾಡ್ಕೊಳ್ಳೋಕ್ಕೆ. ಸೊ ಅದಕ್ಕಾಗಿಯೇ ನಾವು ಸ್ವಲ್ಪ ಬೇಗ ಎದ್ದು ಮಾರ್ನಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ, ನೀರು ಅದು ಎಲ್ಲ ಕುಡ್ಕೊಂಡು. ಆಮೇಲೆ ತಿಂಡಿಗೆ ಪಾಲಕ್ ಪ ಪಾಲಕ್ ಪಲಾವ್ ಮಾಡಿದ್ದೆ, ಮತ್ತು ಬೇರೆ ಅವರು ಡಬ್ಬಿ ಕಟ್ಟೋಕೆ ಬೇರೆ ಮಾಡ್ಕೊಂಡಿದ್ದೆ. ಇವತ್ತು ಸಾಂಬಾರು ಮಾಡಲಿಲ್ಲ, ಸೊ ಅದಕ್ಕೆ ಪಾಲಕ್ ಪಲಾವ್ ಮಾಡಿದ್ದೆ. ಮತ್ತು ಚಪಾತಿ ಪಲ್ಯ ಸಪ್ರೇಟು ಅದು ಬೇರೆ ಮಾಡಿದ್ದೆ. ಇದನ್ನೆಲ್ಲ ಕಟ್ಟಿ ಆಮೇಲೆ ಡಬ್ಬಿ ಎಲ್ಲ ಕಟ್ಟಿಟ್ಟು ಅವ್ರು ತಿಂಡಿ ಹಾಕಿಕೊಟ್ಟು ಡಬ್ಬಿ ಎಲ್ಲ ಕಟ್ಟಿ ತೆಗೆದಿಟ್ಟು ಆಮೇಲೆ ನಂದು ಸ್ಟಾರ್ಟ್ ಆಗುತ್ತೆ ಕೆಲಸ. ಅವರೆಲ್ಲ ಕಳಿಸಿ ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೋದು, ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಆಮೇಲೆ ನಾ ಸ್ನಾನ ಮಾಡಿಕೊಂಡು ನನ್ನ ರೊಟೀನೆಲ್ಲ ಸ್ಟಾರ್ಟ್ ಆಗುತ್ತೆ ಅಲ್ಲಿ ಇಟ್ಕೊಂಡು.
ನಾನು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡಿ ಸ್ನಾನ ಮಾಡಿ ದೇವರ ಪೂಜೆ ಮಾಡಿ, ನಾನು ಸ್ನಾನ ಮಾಡಿದ ತಕ್ಷಣವೇ ಬಂದು ದೇವರ ಪೂಜೆ ಮಾಡ್ತೀನಿ. ಯಾಕಂದರೆ ಲೇಟ್ ಆದರೆ ಅದು ಪೂಜೆ ಮಾಡೋದಾಗೋದಿಲ್ಲ, ಹಿಂದೆ ಉಳಿದು ಬಿಡುತ್ತೆ. ಸೊ ಅದಕ್ಕೆ ಸ್ನಾನ ಮಾಡಿದ ತಕ್ಷಣವೇ ಬಂದು ದೇವ್ರ ಪೂಜೆ ಮಾಡ್ಕೊಂಡ್ಬಿಡ್ತೀನಿ. ನಾನು ತಿಂಡಿ ಮಾಡ್ಕೊಂಡು ದೇವ್ರ ಪೂಜೆ ಮಾಡೋದಿಲ್ಲ, ಅದಕ್ಕಿಂತ ಮುಂಚೆಯೇ ದೇವ್ರ ಪೂಜೆ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ತಿಂಡಿ ಮಾಡ್ಕೊಂಡು ಮಾಡಿದರೆ ಅದು ಆಮೇಲೆ ನೆನಪಾಗೋದಿಲ್ಲ ಪೂಜೆ ಮಾಡೋದು, ಆಮೇಲೆ ಇವಾಗ ಏನಾಗಿದ್ದು ಇವೆಲ್ಲ ಬೇರೆ ಕೆಲಸ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದಕ್ಕಾಗಿಯೇ ಸ್ನಾನ ಮಾಡಿದ ಬಂದ ತಕ್ಷಣ ಪೂಜೆ ಮಾಡಿಕೊಂಡು ತಿಂಡಿ ಮಾಡಿಕೊಂಡು ಆಮೇಲೆ ನನ್ನ ಕೆಲಸ ಎಲ್ಲ ಮುಂದಿನ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.